ನಾವು ನಂಜನಗೂಡು ವಿಧಾನಸಭೆ ಕ್ಷೇತ್ರದ ದಲಿತ ಮುಖಂಡರಾದ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ನನ್ನ ಹೆಸರು ಶ್ರೀನಿವಾಸ ಮೂರ್ತಿ ಅಂತ. ಹಾಗೆ ನನ್ನ ಜೊತೆಯಲ್ಲಿ ಪುಟ್ಟಬುದ್ಧಿ ಸರ್ ಇದ್ದಾರೆ, ಮಲ್ಲಿಕಾರ್ಜುನ್ ಸರ್ ಇದ್ದಾರೆ, ಹಾಗೆ ಜಗದೀಶ್ ಇದ್ದಾರೆ, ಹಾಗೂ ಉಚ್ಚಯ್ಯ ಸರ್ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಿಮಗೆ ಮನವಿ ಮಾಡ್ಕೊಳ್ಳೋದು ಇಷ್ಟೇ, ನಂಜನಗೂಡು ಕ್ಷೇತ್ರದ ಜನಪ್ರಿಯ ಯುವ ನಾಯಕರಾದಂಥ ದರ್ಶನ್ ಧ್ರುವನಾರಾಯಣ ಸರ್ಗೆ ಮಂತ್ರಿ ಸ್ಥಾನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ಮಗಳ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೆ ಅವರು ನಡೆದಂಥ ದಾರಿ, ಅವ್ರ ತಂದೆ ನಡೆದಂಥ ದಾರಿನೇ ಮಗನೂ ಸಹ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ತಂದೆ 2 ಬಾರಿ MLA ಹಾಗೂ 2 ಬಾರಿ MP ಆಗಿ ಹಾಗೂ ಪಕ್ಷದಲ್ಲಿ ಕಾರ್ಯಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಅಂಥ ಒಂದು ಅನುಭವವುಳ್ಳ ಮಗನೂ ಸಹ ಅವ್ರ ತಂದೆಯ ವಿಚಾರಗಳನ್ನು ಮನೆಯಲ್ಲಿ ತಿಳ್ಕೊಂಡು ಉತ್ತಮ ರೀತಿಯಲ್ಲಿ ಈಗ ಗೆದ್ದಂಥ ನಂತರದಲ್ಲಿ ಕ್ಷೇತ್ರದ ಎಲ್ಲ ಸಮಾಜದ ಜನರಿಗೆ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಹಾಗೂ ವಿಶೇಷವಾಗಿ 20 ಕೋಟಿ ತಂದು ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಕ್ಷೇತ್ರಕ್ಕೆ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹಾಗೆ ಇನ್ನೂ ಸಹ ಹೆಚ್ಚಿನ ರೀತಿಯಲ್ಲಿ ಅನುದಾನ ತಂದು ಕ್ಷೇತ್ರದ ಅಭಿವೃದ್ಧಿಗೆ ಅವರು ಮಂತ್ರಿ ಆದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜಿಲ್ಲೆಗಳ 2 ಜಿಲ್ಲೆ ಅಂದರೆ ಚಾಮರಾಜನಗರ, ಮೈಸೂರು ಭಾಗದ ಹೆಚ್ಚಿನ ರೀತಿಯ ಯುವಕರಿಗೂ ಸಹ ಒಂದು ಶಕ್ತಿ ತುಂಬ್ತಾರೆ ಅಂತ ನಾನು ನಿಮ್ಮೆಲ್ಲರ ಮೂಲಕ ಒತ್ತಾಯ ಮೂಲಕವಾಗಿ ಅಭಿನಂದಿಸ್ತೀನಿ. ಹೌದು. ಅಂತ ನಾವು ಅಂಥ ರಾಜಕಾರಣಿಗಳೆಲ್ಲ ನಮ್ಮ ಮೋಹನ್ ಸರ್ ಕೇಳಿ, ಮಾಧುಸ್ವಾಮಿ ಸರ್ ಕೇಳಿ, ನಾವೆಲ್ಲ ಯಂಗ್ಸ್ಟರ್ ಆಗಿದ್ದಾರೆ. ಈ ಬೆಳೆಲಿ ಈ ಭಾಗದಲ್ಲಿ ಅನ್ನೋ ಒಂದು ಕೊಡ್ಬೋದು ಅನ್ನೋ ಅನಿಸಿಕೆ ಇದೆ. ಅದರಿಂದ ನಾವು ನಿಮ್ಮಗಳ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ. ಇದರಲ್ಲೇನು ತಪ್ಪೇನಿಲ್ಲ.